ಸರಿ ಶಾಸ್ತ್ರಿಗಳೇ, ಸುಬ್ರಹ್ಮಣ್ಯನ ಅನುಗ್ರಹ ಪ್ರಾಪ್ತಿಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಇನ್ನು ಮುಂದೆ ಈಗ ಸಂದೇಶದ ಕಡೆಗೆ ಗಮನ ಹರಿಸ್ತಾ ಹೋಗೋದಾದರೆ, ಮೊದಲನೆಯ ಸಂದೇಶ ಮೈಸೂರಿನಿಂದ ಮುರಳೀಧರ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ ಹದಿನೆಂಟು ಎಂಟು ಸಾವಿರದ ಒಂಬೈನೂರ ಐವತ್ತೈದು, ಸಮಯ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷ. ಸಾಲಬಾಧೆ ಇದೆ, ಪರಿಹಾರ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳ್ತಿದ್ದಾರೆ.
ಮುರಳೀಧರ್ ಅವರ ಪ್ರಶ್ನೆ, ಸಾಲಬಾಧೆ ಇದೆ, ಇದರ ನಿವಾರಣೆ ಏನು ಅಂತ ಕೇಳಿದಾರಲ್ವ. ಜಾತಕ ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ. ಲಗ್ನದಿಂದ ಈ ಸಾಲದ ಅಧಿಪತಿ ಯಾರಪ್ಪ ನಿಮ್ಮ ಜಾತಕದಲ್ಲಿ ಅಂದರೆ ಕುಜನೇ ಆಗಿದ್ದಾನೆ. ಇಷ್ಟೊತ್ತು ಸುಬ್ರಹ್ಮಣ್ಯ ಸ್ವಾಮಿ ಬಗ್ಗೆನೇ ಹೇಳ್ತಾ ಇದ್ದೆ. ನೋಡಿ, ಅದಕ್ಕೂ ಇದಕ್ಕೂ ಈ ದಿವಸ ಮಂಗಳವಾರ ಆಗಿರೋದಕ್ಕೂ ಎಲ್ಲ ಸಮವಾಗಿದೆ. ಅಂದರೆ ಸುಬ್ರಹ್ಮಣ್ಯನ ಆರಾಧನೆಯಿಂದ ನಿಮಗೆ ಉತ್ತರ ಸಿಗುತ್ತೆ ಅಂತ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಗುರುದಶೆಯಲ್ಲಿ ಬುಧನ ಒಂದು ಭುಕ್ತಿ ನಡೀತಾ ಇದೆ. ನೋಡಿ, ನರಸಿಂಹ ಪ್ರಾರ್ಥನೆ, ಋಣಮೋಚನ ನರಸಿಂಹ ಸ್ತುತಿ ಅಂತ ಇದೆ. ಕ್ರೂರಗ್ರಹೈ ಪೀಡಿತಾನಾಂ ಭಕ್ತಾನಾಂ ಅಭಯಪ್ರದಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಇದು ಮಂತ್ರ. ಇದನ್ನು ಪ್ರತಿ ದಿವಸ ಹನ್ನೆರಡು ಬಾರಿ ಹೇಳ್ಕೊಳ್ಳಿ. ನಲವತ್ತೆಂಟು ದಿವಸ ನಿರಂತರವಾಗಿ ಒಂದು ದಿನವೂ ಚ್ಯುತಿ ಇಲ್ಲದೆ ನೀವು ಪ್ರಾರಂಭ ಮಾಡಿದರೆ ಅಂದರೆ ಮಧ್ಯದಲ್ಲಿ ಬ್ರೇಕ್ ಮಾಡಬಾರ್ದು, ನಿಲ್ಲಿಸಬಾರ್ದು. ಹಾಗೆ ನಲವತ್ತೆಂಟು ದಿವಸ ಮಾಡಿ, ನಿಸ್ಸಂಶಯವಾಗಿ ಇದರಿಂದ ಹೊರಬರ್ತೀರ. ಇದರ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಗೆ, ನಾನು ಈಗಷ್ಟೇ ಹೇಳಿದೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತಿ ಮಂಗಳವಾರ ಮಂಗಳವಾರ ಸ್ವಲ್ಪ ಕೊಬ್ಬರಿ, ಕಲ್ಸಕ್ಕರೆ ಇದನ್ನು ಹತ್ತು ಮಂಗಳವಾರಗಳ ಕಾಲ ಕೊಡಿ. ಒಂದು ಆ ಜಪ, ಇನ್ನೊಂದು ಇದು. ನೀವು ನೋಡಿ, ಪರೀಕ್ಷೆ ಮಾಡಿ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಸಂದೇಶ ನೋಡ್ತಾ ಹೋಗೋದಾದರೆ ದಾವಣಗೆರೆಯಿಂದ ಪ್ರಮೋದ್ ಅವರು ಕಳಿಸಿದ್ದಾರೆ. ಅವರ ಜನ್ಮ ದಿನಾಂಕ ಒಂದು ಏಳು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಂಜೆ ನಾಲ್ಕು ಗಂಟೆ. ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ.
ಪ್ರಮೋದ್ ಅವರ ಪ್ರಶ್ನೆ, ಸರ್ಕಾರಿ ನೌಕರಿ ಸಾಧ್ಯವಾಗುತ್ತಾ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಕೂಡ ವೃಶ್ಚಿಕ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಅಷ್ಟಮದಲ್ಲಿದ್ದಾನೆ. ಈ ವೃತ್ತಿಯ ಅಧಿಪತಿ ದುಸ್ಥಾನ ಸೇರಿಬಿಟ್ರೆ ಕಷ್ಟ ಸ್ವಲ್ಪ. ಹೀಗಾಗಿ ನೀವು ವಸ್ತುತಃ ನಿಮ್ಮ ಜಾತಕದಲ್ಲಿ ಒಂದು ಒಳ್ಳೆಯ ವಿಶೇಷವಾದ ಯೋಗ ಇದೆ. ಶುಕ್ರನಿಂದ ಏರ್ಪಾಡಾಗಿರ್ತಕ್ಕಂಥದ್ದು, ಅದು ಮಾಲವ್ಯ ಯೋಗ ಅಂತ. ಸುಖಭುಕ್ತ ಸುವಾಹನ ಯಶಾಹ ಮಾಲವ್ಯ ಅಂತ ಹೇಳುತ್ತೆ. ಸುಖವಾಗಿರೋದಕ್ಕೆ ಏನು ಬೇಕೋ ಆ ಒಂದು ಫಲವನ್ನು ಖಂಡಿತ ಈ ಗ್ರಹ ತಂದುಕೊಡುತ್ತೆ. ಆದರೆ ಟೈಮ್ ಬರಬೇಕು. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ರಾಹು ದಶೆಯಲ್ಲಿ ಈಗ ನಿಮಗೆ ನೋಡಿ ಆಗಸ್ಟ್ವರೆಗೆ ಬುಧ ಇದ್ದಾನೆ, ಆಗಸ್ಟ್ ನಂತರ ಕೇತು ಶುರುವಾಗುತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಅಂದರೆ ಇನ್ನೊಂದು ವರ್ಷ ಅಂದ್ಕೊಳ್ಳಿ, ವರ್ಷದ ಮೇಲೆ ಎರಡು ತಿಂಗಳು ಅಂದ್ಕೊಳ್ಳಿ.
ಒಂದು ವರ್ಷ ಎರಡು ತಿಂಗಳಾದ ಮೇಲೆ ಮುಂದಿನ ವರ್ಷ ಸೆಪ್ಟೆಂಬರ್ನಿಂದ ಶುಕ್ರನ ಕಾಲ ಪ್ರಾರಂಭವಾಗುತ್ತೆ. ಆಗ ನಿಮಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆಗ ನೀವು ಅಂದುಕೊಂಡಿದ್ದು ನಿರೀಕ್ಷೆ ತಲುಪಲಿಕ್ಕೆ ಸಾಧ್ಯತೆ ಇದೆ. ಆದರೆ ಸರ್ಕಾರಿ ನೌಕರಿ ಕಷ್ಟ. ಅದರ ಹೊರತಾಗಿ ಬೇರೆ ಶುಕ್ ಈಗ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂದರೆ ಡಿಸೈನಿಂಗ್ ಫೀಲ್ಡ್ಸ್ ಅಂತ ಏನಂತೀವಿ, ಅವುಗಳಿಗೆ ಸಂಬಂಧಿಸಿದ್ದು, ಅಥವಾ ಹಾಲು ಹೈನು, ಅಥವಾ ಶುಕ್ರ ಪುಷ್ಪೋದ್ಯಮಕ್ಕೆ ಸಂಬಂಧಿಸಿರ್ತಕ್ಕಂಥವನು, ಕಲೆಗೆ ಸಂಬಂಧಿಸಿರ್ತಕ್ಕಂಥವನು, ಈ ರೀತಿಯಲ್ಲಿ ಸಂಗೀತ, ವಾದ್ಯ, ನೃತ್ಯ, ಗೀತ ಇತ್ಯಾದಿ ಇಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಕೆಲಸಕ್ಕೆ ಅಂತ, ಅಥವಾ ವಸ್ತ್ರ ಡಿ ಯಾವುದರಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಅಂತೀವಲ್ಲ ಅದರಿಂದ ಹಿಡಿದು ಟೆಕ್ಸ್ಟೈಲ್ ಇಂಡಸ್ಟ್ರಿವರೆಗೆ ನೋಡಿ, ಇಂಥ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ, ಹಣ ಸಂಪಾದನೆ ಮಾಡ್ತೀರಾ. ಯೋಚನೆ ಮಾಡಿ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶ ರಾಯಚೂರಿನಿಂದ ಪ್ರಸನ್ನ ಕುಮಾರ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ ಇಪ್ಪತ್ತೆಂಟು ಐದು ಸಾವಿರದ ಒಂಬೈನೂರ ಅರವತ್ನಾಲ್ಕು, ಸಮಯ ಬೆಳಿಗ್ಗೆ ಏಳು ಗಂಟೆ ಐದು ನಿಮಿಷ. ಅವರು ಆರೋಗ್ಯ ಹಾಗೂ ಜೀವನ ಹೇಗಿದೆ ತಿಳಿಸಿ ಅಂತ ಪ್ರಶ್ನೆ ಕೇಳ್ತಿದ್ದಾರೆ.
ಪ್ರಸನ್ನ ಕುಮಾರ್ ಅವರ ಪ್ರಶ್ನೆ, ಜೀವನ ಹೇಗಿರುತ್ತೆ, ಆರೋಗ್ಯ ಹೇಗಿರುತ್ತೆ ಮುಖ್ಯವಾಗಿ ಕೇಳಿದಾರಲ್ವ, ಜಾತಕ ನೋಡೋಣ. ಆರೋಗ್ಯ ಬೇಕು, ಆರೋಗ್ಯ ಇದ್ದರೆ ಜೀವನ ಅಲ್ವಾ, ಹಾಗಾಗಿ ಆರೋಗ್ಯ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದ ಅಧಿಪತಿ ಶುಕ್ರ ನಿಮ್ಮ ಜಾತಕದಲ್ಲಿ ದ್ವಿತೀಯದಲ್ಲಿ ರಾಹುಯುಕ್ತನಾಗಿದ್ದಾನೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ರಾಹು ದಶೆಯಲ್ಲಿ ಈಗ ನಿಮಗೆ ಕೇತುವಿನ ಭುಕ್ತಿ ನಡೀತಾ ಇದೆ. ನೋಡಿ, ಕೇತು ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಇದು ಸ್ವಲ್ಪ ಬಾಧಕ ಆರೋಗ್ಯದ ದೃಷ್ಟಿಯಿಂದ. ದುಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಹ, ಅದರಲ್ಲೂ ಈ ಕೇತು, ರಾಹು ಇವರೆಲ್ಲ ನರ ಸಂಬಂಧಿ ತೊಂದರೆಯನ್ನು ಮಾಡ್ತಾರೆ. ಅಥವಾ ಅಧೋ ಏನು ನಾವು ಯಾವುದನ್ನು ಶರೀರ ಅಂತೀವೋ ಅಧೋ ಶರೀರ, ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ತೊಂದರೆಯನ್ನು ಉಂಟು ಮಾಡ್ತಾರೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ನೀವು ಹತ್ತಿರದಲ್ಲಿ ಯಾವ್ದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಗಣಪತಿಗೆ ಪ್ರತಿ ಮಂಗಳವಾರ ಮಂಗಳವಾರ ರುದ್ರಾಭಿಷೇಕ ಮಾಡಿಸಿ, ಆ ತೀರ್ಥ ಸ್ವಲ್ಪ ಸೇವನೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಬೇಕು, ಗಣಪತಿಯ ಅನುಗ್ರಹ ಬೇಕು, ಅವನೇ ಆರೋಗ್ಯ ತಂದು ಕೊಡ್ತಕ್ಕಂಥ ನಿಮಗೆ ಈಗ. ಹೀಗಾಗಿ ತಪ್ಪದೆ ಗಣಪತಿಯ ಆರಾಧನೆ ಮಾಡ್ತಾ ಬನ್ನಿ. ನಾನು ಹೇಳಿದ ಹಾಗೆ ಪ್ರತಿ ಮಂಗಳವಾರ ಅಭಿಷೇಕ ಮಾಡಿಸೋದು, ರುದ್ರಾಭಿಷೇಕ, ಅದು ತೀರ್ಥ ತೊಗೊಳ್ಳೋದು, ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಮುಂದೆ ನಿಮಗೆ ಅನುಕೂಲ ಇದೆ, ಯೋಚನೆ ಆತಂಕ ಮಾಡ್ಕೋಬೇಡಿ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಚೇತರಿಕೆ ಆಗ್ತಾ ಹೋಗುತ್ತೆ, ಗಾಬರಿ ಬೇಡ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಸಂದೇಶ ಬೆಂಗಳೂರಿನಿಂದ ಪವನ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ ಹದಿನಾರು ಎಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸಮಯ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಅವ್ರು ಕೇಳ್ತಾ ಇರೋ ಪ್ರಶ್ನೆ ಮದುವೆ ಮತ್ತು ಜೀವನದ ಬಗ್ಗೆ ತಿಳಿಸಿ ಅಂತ.
ಪವನ್ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಜೀವನ ಹೇಗಿರುತ್ತೆ ಮುಂದೆ ಅಂತ ನೋಡೋಣ.
ಹೌದು.
ನೋಡಿ, ತಮ್ಮದು ತುಲಾ ಲಗ್ನ, ಲಗ್ನದಿಂದ ಸಪ್ತಮಾಧಿಪತಿ ಷಷ್ಠದಲ್ಲಿದ್ದಾನೆ. ಕಲತ್ರ ಕಲತ್ರಭೇ ಪಾಪಯುತೇಥ ದೃಷ್ಟೇ ಒಂದು ರೀತಿಯಲ್ಲಿ. ಎರಡನೇದು ಕಲತ್ರನಾಥೆ ರಿಪುನೀಚ ಸಂಸ್ಥೆ, ರಿಪು ಕ್ಷ ಶತ್ರುಕ್ಷೇತ್ರಗಳಲ್ಲಿ ಅಥವಾ ಆರನೇ ಮನೆಯಲ್ಲಿದ್ದರೆ ಇದೆಲ್ಲ ಸ್ವಲ್ಪ ತೊಡಕಿನ ಫಲಗಳು. ಹೀಗೆ ಅದು ಹಾಗಿದೆ. ಈತ ಆರನೇ ಮನೆಯಲ್ಲಿರ್ತಕ್ಕಂಥದ್ದು ಕುಜ ಆರು ಎಂಟು ಹನ್ನೆರಡರಲ್ಲಿದ್ದರೆ ಆ ಭಾವ ಅವನ ಸಪ್ತ ವಿವಾಹದ ಅಧಿಪತಿ, ಅವನು ದುಸ್ಥಾನ ಸೇರಿದಾಗ ಸ್ವಲ್ಪ ಕಷ್ಟ. ಈಗ ಪ್ರಸ್ತುತ ನಿಮಗೆ ಗುರು ದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಗುರು ಭುಕ್ತಿ ನಡೀತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ನೋಡಿ, ಒಂದು ದುಸ್ಥಾನ ಸೇರಿದೆ, ಸಪ್ತಮಾಧಿಪತಿ ದುಸ್ಥಾನದಲ್ಲಿದ್ದಾನೆ. ಈಗ ನಡೀತಾ ಇರೋ ಕಾಲದ ಅಧಿಪತಿ ಕೂಡ ಗುರು, ಅವನೂ ಕೂಡ ಅಷ್ಟಮದಲ್ಲಿದ್ದಾನೆ. ಇದೆಲ್ಲ ಸ್ವಲ್ಪ ತೊಡಕಾಗಿದೆ ಇವರೇ. ಹಾಗಾಗಿ ಒಂದು ಗ್ರಹ ಶಾಂತಿ ಬೇಕು. ಶ್ರದ್ಧೆಯಿಂದ ಒಂದು ಕುಜ ಮತ್ತು ಗುರು ಈ ಎರಡು ಗ್ರಹಗಳ ಶಾಂತಿಯನ್ನು ಮಾಡಿಸ್ಬೇಕು ತಾವು. ಮಾಡಿಸೋದ್ರಿಂದಾಗಿ ನಿಮಗೆ ನೀವೇನು ಸಂಕಲ್ಪ ಮಾಡ್ತೀರೋ ಅದು ಅದು ನಿಮ್ಮ ಮುಂದೆ ಬರಲಿಕ್ಕೆ ಆ ಒಂದು ಫಲ ಬರಬೇಕಲ್ಲ ನಮಗೆ, ಅದಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ಗ್ರಹ ಶಾಂತಿ ಮಾಡಿಸಿ, ಅದು ಅಗತ್ಯವಾಗಿ ಬೇಕು. ಆನಂತರ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ, ಗಾಬರಿ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಸಂದೇಶ ಆಯಿತು. ಇನ್ನು ರಾಶಿಫಲ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ತೀನಿ. ಈಗೊಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.